Hello guys, ಮತ್ತೊಂದು ಹೊಸ ವೀಡಿಯೋಗೆ ಸ್ವಾಗತ. ಇವತ್ತು ಇವಾಗ ನಾನು ಹೋಗ್ತಾ ಇರುವಂಥದ್ದು ನಮ್ಮ ಕಲ್ಪತರು ನಾಡಿಗೆ, ಅಂದರೆ ತುಮಕೂರಿಗೆ. ಶೀತ ಆಗಿದೆ, ಅದಕ್ಕೆ ಸ್ವಲ್ಪ ವಾಯ್ಸ್ ಮೂಗಲ್ಲಿ ಮಾತಾಡಿದಾಗೆ ಆಗ್ತಾ ಉಂಟು. ಇವಾಗ ಟೈಮ್ ಬಂದು ಅರೌಂಡು ಒಂಬತ್ತುವರೆ ಮೇಲಾಯಿತು. ಇವಾಗ ಅಲ್ಲಿ ನಾನು ಹೋಗುವಾಗ ನಾನು ಸ್ವಲ್ಪ ಹಗುರನೇ ಹೋಗ್ತೇನೆ, ಒಂದು ಹಾಗಾಗಿ ಒಂದು ಐದು ಗಂಟೆ ಹೀಗೆ ಹತ್ರ ಹತ್ರ ಆಗ್ಬೋದು. ಸ್ವಲ್ಪ ಸುಮಾರು ರೆಸ್ಟ್ ಕೊಡ್ಕೊಂಡು ಹೋಗ್ತೇನೆ. ಇಲ್ಲಿಂದ ಅರೌಂಡ್ ಏಳು ಏಳು ಅವರ್ ಜರ್ನಿ ಉಂಟು, ಮುನ್ನೂರ ಇಪ್ಪತ್ತು ಕಿಲೋಮೀಟ್ರ್ ಉಂಟು. ಬೆಳಿಗ್ಗೆಯಿಂದ ಮಳೆ ಇತ್ತು, ನಾನೆಲ್ಲೋ ಇವತ್ತು ಆಯಿತು ನನ್ನ ಕತೆ ಅಂತ ಎನ್ಸ್ಕೊಂಡಿದ್ದೆ. ಬಟ್ ಇವಾಗ ಬಿಸಿಲು ಬಂದಿದೆ, ಸ್ವಲ್ಪ ಒಳ್ಳೆಯದೇ ಆಯಿತು. ಯಾಕಂದರೆ ಮಳೆ ಬಂದರೆ ಸುಮ್ಮನೆ ಚೊರೆ ಅದು. ಇವಾಗ ಬನ್ನಿ, ಫಸ್ಟಿಗೆ ಮುಂದೆ ಸೋಮೇಶ್ವರದಲ್ಲಿ ಒಂದು ಸಲ ಆದರೆ ಸ್ಟಾಪ್ ಮಾಡಿ ಒಂದು ನೀರು ಬಾಟಲ್ ತಗೊಂಡು ಹೋಗುವ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ ಆಗುಂಬೆ ಘಾಟಿ. ನಾನು ಮಾಮೂಲಿಯಾಗಿ ಹೋಗುವಾಗ ಒಂದು ಅಂಗಡಿ ಹತ್ರ ನಿಲ್ಲಿಸ್ತೇನೆ, ಅಲ್ಲೇ ಹೋಗಿ ಒಂದು ನೀರು ಬಾಟಲ್ ತಗೊಂಡು ಹೋಗುವ. ಇಲ್ಲಿ ಕಾಣ್ತುಂಟಲ್ಲ ಶ್ರೀ ಗಣೇಶ್ ಕೋಲ್ಡ್ಸ್. ನಾನು ಬಂದಾಗೆಲ್ಲ ಮಾಮೂಲಿಯಾಗಿ ಇಲ್ಲೇ ತಗೊಳ್ಳೋದು. ಒಂದು ಲೀಟ್ರ್ ನೀರು ಬಾಟಲ್ ವಾರ್ಮ್ ಕೊಡಿ, ವಾರ್ಮ್. ಓಕೆ, ದೇವರೇ ಒಳ್ಳೇದು ಮಾಡಂತ ಹೇಳಿ ಸೀದಾ ಹೊರಡೋದು. ಈಗ ಬೆಳಗ್ಗೆ ಮುಂಚೆ ಬಂದಿದ್ದರೆ ಇಲ್ಲಿದ್ದು ಸೀನರಿಯೇ ಬೇರೆ. ಆದರೂ ಸಹ ಇವಾಗ ಸಹ ನೀವು ಆಗುಂಬೆದು ಬ್ಯೂಟಿ ನೋಡ್ಬೋದು. ಇದು ಒಂದು ನನ್ನ ಸಣ್ಣ ಕ್ವಶನ್. ಘಾಟ್ ಸೆಕ್ಷನಲ್ಲಿ ಹೋಗುವಾಗ ಫಸ್ಟಿಗೆ ಕೆಳಗಿಂದ ಬರುವ ವೆಹಿಕಲ್ಗೆ ಪ್ರಿಫರೆನ್ಸ್ ಕೊಡಬೇಕಾ, ಮೇಲಿಂದ ಬರ್ತಿರುವಂಥ ವೆಹಿಕಲ್ಗೆ ಪ್ರಿಫರೆನ್ಸ್ ಕೊಡಬೇಕಾ ಕರ್ವಲ್ಲಿ? ಯಾಕಂದರೆ ಹೆಚ್ಚಿನವರಿಗೆ ಗೊತ್ತಿರುವುದಿಲ್ಲ. ಕಮೆಂಟ್ ಸೆಕ್ಷನಲ್ಲಿ ಗೊತ್ತಿದ್ದವರು ಹೇಳಿ ನೋಡುವ. ಫಸ್ಟಿಗೆ ಕರ್ವಲ್ಲಿ ಕೆಳಗಿಂದ ಬರ್ತಿರುವಂಥ ವೆಹಿಕಲ್ಗೆ ಪ್ರಿಫರೆನ್ಸ್ ಕೊಡಬೇಕಾ ಅಥವಾ ಮೇಲಿಂದ ಬರ್ತಿರುವಂಥ ವೆಹಿಕಲ್ಗೆ ಪ್ರಿಫರೆನ್ಸ್ ಕೊಡಬೇಕಾ ಅಂತ.
ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಇಲ್ಲಿದು ವ್ಯೂ ಪಾಯಿಂಟ್. ಶಿವಮೊಗ್ಗ ರೋಡ್ ಆಗಿ ಸಹ ಹೋಗ್ಬೋದಿತ್ತು, ಬಟ್ ಅದ್ರಾಗಿಂತ ಬೆಟರ್ ಆಪ್ಷನ್ ಇದು ನಮ್ಮ ಚಿಕ್ಕಮಗಳೂರು ರೋಡ್ ಸ್ವಲ್ಪ ಹತ್ತಿರ ಆಗ್ತದೆ. ಹಾಗಾಗಿ ನಾನು ಆ ರೋಡಲ್ಲಿ ಹೋಗುವ ಅಂತ ಇದ್ದೇನೆ. ಇವಾಗ ಇಲ್ಲಿ ಲೆಫ್ಟ್ ಹೋದರೆ ನಾವು ಶಿವಮೊಗ್ಗಕ್ಕೆ ಹೋಗ್ಬೋದು, ಸ್ಟ್ರೈಟ್ ಹೋದರೆ ಕೊಪ್ಪ ಮತ್ತು ಚಿಕ್ಕಮಗಳೂರು ಹೋಗೋ ರೋಡ್, ಆಚೆಯಿಂದ ಹೋದರೆ ಶಿವಮೊಗ್ಗ ಹೋಗೋ road.
A few moments later.
So ಇವಾಗ ಶಂಕರ್ ಫಾಲ್ಸ್ ನೀರು ದೋಸೆ ಕಾರ್ನರಲ್ಲಿ ಎಂತಾದ್ರು ತಿನ್ಕೊಂಡು ಹೋಗುವ ಮಾರ್ರೆ. ಒಂದು ಪ್ಲೇಟ್ ನೀರು ದೋಸೆ, ಒಂದು ಲೈಮ್ ಸೋಡಾ, ಒಂದು ಚಹಾ ಮತ್ತು ಒಂದು ಪುನರ್ಪುಳಿ. ಇಷ್ಟು ಸೇವೆ ಆಯಿತು ನಮ್ಮದು. ಸದ್ಯಕ್ಕೆ ಇವಾಗ ಮುಂದೆ ಹೋಗೋ ತನಕಕ್ಕೆ ಇಷ್ಟು ಸಾಕಂತ ಅನ್ಸ್ಕೊಳ್ತಿದೆ. ಯಾಕಂತಂದರೆ ಇವಾಗ ಅಟ್ ಪ್ರೆಸೆಂಟ್ ಇವಾಗ ಇರುವಂಥ ನಾನು ಲೊಕೇಶನ್ ಎಂತ ಉಂಟು, ಅಲ್ಲಿಂದ ಮುಂದೆ ಯಾವುದು ಸಿಗುವುದಿಲ್ಲ ಅಷ್ಟೊಂದು. ಹಾಗಾಗಿ ಸದ್ಯದ ಮಟ್ಟಿಗೆ ಇಷ್ಟು ಸಾಕು. ಮತ್ತು ಅಲ್ಲಿ ಇದು ಆದಮೇಲೆ ಮುಂದೆ ಬೇಕಾದರೆ ನೋಡಿಕೊಳ್ಳುವ. ರೈಡ್ ಹೋಗ್ತಿರುವಾಗ ಈ ಥರ ಒಂದು ಸಣ್ಣ ಸಣ್ಣ ಬ್ರೇಕ್ಸ್ ಕೊಡ್ತಾ ಇರಬೇಕು, ಆವಾಗ ರಿಫ್ರೆಶ್ಮೆಂಟ್ ಫೀಲ್ ಆಗ್ತದೆ.
A few inches later.
ಈ ಗೂಗಲ್ ಮ್ಯಾಪ್ ನಂಬ್ಕೊಂಡು ರೂಟೆಲ್ಲ ಕನ್ಫ್ಯೂಷನ್ ಆಗಿ ಹೋಯ್ತು ಮಾರ್ರೆ. ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಏಚೆಚ್ಚೆಲ್ಲ ಹೋದೆ. ಎಸ್ ಕರೆಕ್ಟ್, ಈ ರೋಡಿಗೆ ನಾನು ಬರಬೇಕಿತ್ತು, ಬಟ್ ಅಲ್ಲಿ ಅವ್ರ ಪೊಲೀಸ್ ಸಹ ಹೈವೇಯಲ್ಲಿ ಇದು ಮಾಡ್ಲಿಕ್ಕೆ ಹೇಳಿದ್ರು. ನಾನು ಮೇ ಬಿ ರೂಟ್ ಇರ್ಬೋದೇನೋ ಕೆಳಗೆ ಬರ್ಲಿಕ್ಕೆ ಅಂತ ಅನಿಸ್ಕೊಂಡೆ, ಬಟ್ ಅಲ್ಲಿ ಹೋಗಿ ನೋಡ್ತೇನೆ ರೂಟ ಇಲ್ಲ. ವಾಪಸ್ ಅಲ್ಲಿಂದ ತಿರುಗಿಸ್ಕೊಂಡೆಲ್ಲ ಬರಬೇಕಾಯಿತು. ಇವಾಗ ಒಂದು ಸಣ್ಣ ಬ್ರೇಕ್ ತಗೊಳ್ಬೇಕಲ್ಲ. ಕೋಲ್ಡ್ ಬೇಡ ಬೇಡ ಅಂದರೂ ಆಗ ಕುಡ್ದಿದ್ದೇನೆ. ಫಸ್ಟಿಗೆ ಶೀತ ಜಾಸ್ತಿ ಆಗದಿದ್ದರೆ ಸಾಕು ಮಾರ್ರೆ. ಅವತ್ತು ನಿಲ್ಲಿಸಿದ್ದದ್ದು ಸಹ ಇಲ್ಲಿ, ಇವತ್ತು ಬಂದು ನಿಲ್ಲಿಸ್ತಿರೋದು ಸಹ ಇಲ್ಲೇ. J K Iyengar bakery and sweets Joe zone. Okay ಹಾಂ ಬ್ರೋ, ಹಾಂ ಒಂದು ನಿಮಿಷ.
ಇದೆ. ಓಕೆ, ನಿಮ್ಮ ಹೆಸರು ಬ್ರೋ? ಕಾರ್ತಿಕ. ನಿಮ್ಮದು? ವೆಂಕಿ. ಇಲ್ಲೇ ಇಲ್ಲಿ ಲೋಕಲಾ? ಸರಿ, ಓಕೆ ಓಕೆ ಓಕೆ. ನಾ ಆಲ್ಮೋಸ್ಟ್ ಇಲ್ಲಿ ಈ ಸೈಡ್ ಬಂದಾಗ ಇಲ್ಲಿಗೆ ಬರ್ತಿದ್ದದ್ದು ನಾನು. ಸರಿ ಸರಿ, ಬರ್ತೀನಿ ಬ್ರೋ. Okay, bye. So ಇವಾಗ ಇಲ್ಲಿ ಎಂತ ಚಹಾ ಕುಡಿಲಿಕ್ಕೆ ಬಂದಿದ್ದೆ, ಅಷ್ಟೊತ್ತಿಗೆ ಅಲ್ಲಿ ನೋಡಿದ್ರಲ್ಲ. ಸೊ ಅವರು ಕೇಳಿದರು ಎಂಥದ್ದು ಏನಂತ, ಯೂಟ್ಯೂಬ್ ಚಾನಲ್ ಅಂದರೆ ಎಂತ ಅಂತ ಹೇಳಿ. ಹಾಗಾಗಿ ಜಸ್ಟ್ ಜಾಸ್ತಿ ಏನು ಎಕ್ಸ್ಪ್ಲೇನ್ ಮಾಡಬೇಕಂತ ಬರಲಿಲ್ಲ ನನಗೆ. ಇಲ್ಲಿಂದ ಅರೌಂಡ್ ಇನ್ನೂ ನೈಂಟಿ ಸಿಕ್ಸ್ ಕಿಲೋಮೀಟರ್ಸ್, ಇಲ್ಲಿಂದ ಅರೌಂಡ್ ನೈಂಟಿ ಸಿಕ್ಸ್ ಕಿಲೋಮೀಟರ್ಸ್ ಉಂಟು. ಶಿವಪ್ರಸಾದ್ ಬ್ರೋ. ಹಾಂ ಹೌದು, ಇನ್ಸ್ಟಾಗ್ರಾಮ್ ಎಲ್ಲಿದೆ ನೋಡಿ, ನೋಡಿದ್ರಾ? ನೋಡ್ತಾ ಇರಿ, ಅಪ್ಲೋಡ್ ಮಾಡ್ತೀನಿ ಒಂದು ಸ್ವಲ್ಪ ಟೈಮ್, ಓಕೆನಾ? ಸರಿ, ಬರಲ bro.
One eternity later.
Finally ಇವಾಗ ತುಮಕೂರು ಬಂದು ರೀಚ್ ಆಗಿ ಆಯಿತು.
ಹಲೋ, ಏನಪ್ಪ ಅಣ್ಣ, ಎಲ್ಲಿ ಎಲ್ಲಿದ್ದೆ ಮಾರ ನೀನು? ಎಲ್ಲಿದ್ದೆ ಹೇಳ? ಎಲ್ಲಿ, ಯಾವ ಬೀಜಿಲ್ಲ? ಸಿದ್ಧಗಂಗದ? ಹಾಂ, ಅಲ್ಲೆಂತ ಮಾಡ್ತಿದ್ದೆ? ಯಾರೆಲ್ಲ? ಚೇತಸ್ ಇದ್ದಾನ? ನಿಲ್ಲ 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 ನಿಲ್ಲ, ಬಂದೆ ಬಂದೆ, ನಿಲ್ಲ, ಅಲ್ಲೇ ನಿಲ್ಲ, ಅಲ್ಲೇ ನಿಲ್ಲ.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಏನಪ್ಪ ಅಣ್ಣ, ಆಫ್ ಆಫ್ ಬಿಡ, ಹೇಳ್ಬೇಕಲ್ಲ. ಹಾಂ, ಮನೇಲಿ ಎಂತ ಸಹ ಇಲ್ಲ. ಕೃಷ್ಣ ಇದೆ ಅಂತ ಅಂಗಡಿ ಅಂತ ಹಾಕಿದಾರಲ್ಲ ಅವ್ರದ್ದು ಮಾವ ಯಾರ ಅಲ್ಲೇ ಇದು ಅವ್ರದ್ದು ಬಟ್ಟೆ ಮಲ್ಲಪ್ಪ ಆಯ್ತು, ಇದು ಕಾಲೇಜ್ ಆಯ್ತಲ್ಲ ಅಲ್ಲಿ. ಹಾಂ, ಮತ್ತೆ ಚೇತಣ್ಣ ಹೇಗಿದ್ದೀರ ಅಣ್ಣ? ಅವ ಅವನು ಹೇಗಿದ್ದಾನೆ? ಕಾರ್ ಕಾರ್ ಹಾಕಿದವ, ಕಾರ್ ಹಾಕಿದವ ನಮ್ಮ ಅಣ್ಣ. ಹಾಂ, ಅಲ್ಲೇ ಆಯ್ತಲ್ಲ, ಅವನೊಂದು ಪಿ ಇದಾದ. ಇವನೆಲ್ಲಿ ರಾಕಿ? ಅಲ್ಲೇ ಇದ್ದಾನ? ಇವಾಗಿಂದ ಗಣಪತಿ ಗಣಪತಿ ಮುಂದೆ ಹೋಯ್ತಲ್ಲ ಅಣ್ಣ, ನೀವು ಈಗ ಹೋಗ್ತಿದ್ದೀರಿ? ಸರಿ ಹಾಗಾದ್ರೆ ಸಿಗುವ. ಸರಿ ಬಾಯ್ ಚೇತು. ಹಲೋ, ಆಚೆಯಿಂದ ಹೋಗ್ಲಿಕ್ಕಾ? ಸರಿ ಸರಿ, ಓಕೆ ಬಂದೆ. ಇವರೆಲ್ಲಿದ್ದಾರೆ ಮಾರ, ಕಾಣುದಿಲ್ಲ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ ನಮ್ಮ ಡಾಕ್ಟರ್ ಮತ್ತು ಇದು ನಮ್ಮ ಸ್ನೇಹ ಸಿಸ್ಟರ್. ಕೊಡಿ ಮಾರ್ರೆ, ಇಲ್ಲಿ ಇಲ್ಲಿ ಇಂಟ್ರೊಡ್ಯೂಸ್ ಮಾಡೋದು ಬೇಡ, ಇದು ನಮ್ಮ ಸ್ನೇಹ ಸಿಸ್ಟರ್. ತುಮಕೂರು ಮಾಡಲಿಕ್ಕೆ ಕೆಲಸ ಇಲ್ಲಲ್ಲ ಮಾರ್ರೆ, ಕೆಲಸ ಅಂತ ಇದ್ರೆ ಇಲ್ಲಿ ಬರ್ತಿತ್ತು.
ಇಂಟ್ರೊಡ್ಯೂಸ್ ಮಾಡ್ಕೊಳ್ರಪ್ಪ, ಇಂಟ್ರೊಡ್ಯೂಸ್ ಮಾಡ್ಕೊಳ್ಳಿ.
ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇವರು ನಮ್ಮ ರಕ್ಷಿತಾ ಸಿಸ್ ಅವರು. ಸೊ ಇಲ್ಲಿ ಒಳಗಡೆ ಇವಾಗ ಇಲ್ಲಿ ನೋಡ್ತಿರುವ ಹಾಗೆ, ಸರ್ ಇಳಿಸಿ ಸರ್, ಇಳಿಸಿ, ವಿಂಡೋ ಇಳಿಸಿ ಸರ್, ವಿಂಡೋ ಇಳಿಸಿ. ಸೊ ಇಲ್ಲಿ ನೋಡ್ತಿರುವಂಥದ್ದು ನಮ್ಮ ಆದಿ ಬ್ರೋ. ಇವಾಗ ಎಲ್ಲರೂ ಅಲ್ಲಿ ಪರಿಚಯ ಆಗ್ತಾರೆ. ಇವಾಗ ಮುಂದೆ ಹೋದಾಗೆ ಮುಂದೆ ಹೋಗ್ತಾನೆ ಎಲ್ಲ ಮೀಟ್ ಆಗೋ ನೋಡುವ. ಕೇಕಾ
ತಾಂಡಿ ಬಾಕ್ಸ್ ಇದೆ.
ಅದು ಫುಲ್ ಉಂಟು ಅದರಲ್ಲಿ, ಎಲ್ಲ ಇಡ್ಬೋದಿತ್ತು.
ರಕ್ಷಿತ್ ರಕ್ಷಿತಾ.
ಹಾಂ, ಗ್ರೂಪಲ್ಲಿ. ಹಾಂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ನಾರ್ಮಲ್ ಆಗಿ ಪರಿಚಯ ಮಾಡ್ಕೊಂಡೆ. ನಿಮ್ಗೆ ಗೊತ್ತಿಲ್ಲ.
ಈಗ ಅವರು ಟ್ಯಾಟುದೆ ಕ್ಯಾನ್ಸಲಾ? ಅಲ್ಲಿ ಕಿಶೋರ್ ಬ್ರೋಗೆ? ಹಾಂ, ಇಲ್ಲ, ಕಿಶೋರ್ ಬ್ರೋ ಮನೇಲಿ ಇದಿಲ್ವಾ, ಬೆಂಕಿ ಹಾಕಿದ ಮಸಿ ಇಲ್ವಾ?
ಫೋನ್ ಮಾಡಿದ್ರಾ?
ಅದನ್ನು ಹಾಕಿ ಗೀಚು ಬಂದಿದ್ದೀಗೆ ಕಿಶೋರ್ ಹೇಳಿ.
ಅವ್ರಮ್ಮ ಅದ್ರಲ್ಲೇ ನಮ್ಗೆ ವಾಪಸ್
ನಾನು ನಾನು ಕಷ್ಟಪಟ್ಟು ಅಲ್ಲಿಂದ ಬಂದಿರೋದು.
ಬ್ರೋ, ನನ್ನ ಹಿಂದೆಗಡೆ ಅಲ್ಲಿ ಜಾಗ ಇತ್ತಲ್ಲ ಬ್ರೋ,
ಯಾರು?
ಫೋನ್ ಮಾಡ್ಬೇಕು ತಾನೇ?
ಅವಳು ಬೇಗ ಬಂದಿದ್ದಾಳೆ.
Twelve seconds later.
ಅವ್ರಿಗೆ ಎಲ್ಲಿದ್ದಾರಂತೆ ಕಿಶೋರ್ ಬ್ರೋ?
ಬರ್ತಾ ಇದಾರಂತೆ.
ಈಗ ಬರ್ತಾ ಒಟ್ಟಿಗೆ ಹೋಗುದು ಈಗ?
ಇಲ್ಲ ಇಲ್ಲ, ಇವ್ರೊಬ್ರನ್ನ ಕಳ್ಸೋದು.
ಇಲ್ಲ ಅಲ್ಲ, ಯಾವುದ್ರಲ್ಲಿ? ಹಾಂ, ಇಲ್ಲ ಕೂತ್ಕೊಳ್ತಾರಾ? ಒಂದು ತಟ್ಟೆ ಕೊಡುವ, ಕಲೆಕ್ಷನ್ ಮಾಡ್ಕೊಂಬನ್ನಿ.
ಫೋನ್ ಪೇ ಮಾಡ್ತೀಯ ಅಂದ್ರೆ ಇನ್ನೊಂದು ಐದು. ಅಲ್ಲ, ಎಲ್ಲ ಒಂದೊಂದು ರೋಸ್ ಇದೆ ನೋಡೋಣ, ಯಾರು ರೋಸ್ ಎತ್ಕೊಂತಾರೆ.
ಹಾಕಿ, ಹಾಂ ಹಾಕಿ.
ನಿನ್ನ ಮನ್ಸು ದೊಡ್ಡದು, ನೀನು ಆ ಥರ.
ಹಾಕಿ ಬ್ರೋ ಇನ್ನೊಂದು ಐದು. ಹಾಕಿ ಬ್ರೋ ಇನ್ನೊಂದು. ಏ ಇಲ್ಲ ಇಲ್ಲ ಏ ಹೇಳಿ ಬ್ರೋ.
ಇಲ್ಲ ಇಲ್ಲ ಇಲ್ಲ, ಹಾಕಿ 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 ಬ್ರೋ.
ಬರ್ದಾ? ಬರ್ತಾ.
ಏ ಸರಿಯಾಗಿ
ಎಷ್ಟಿ ಎಷ್ಟಂತೆ?
ಟೂ ಹಂಡ್ರೆಡ್ ಪೇ ಮಾಡು.
ಬ್ರೋ, ಎಂತ ಡಿಲೇ?
ಇನ್ನೂರು ರೂಪಾಯಿಗೆಲ್ಲ ಕಂಟೆಂಟ್ ಕಂಟೆಂಟ್ ಬೇಕಲ್ಲ.
ರೆಡಿ ಇರೋದಿದೆಯಂತೆ ಫೈವ್ ಹಂಡ್ರೆಡ್ ತರ್ಸ್ಲಾ?
ಬೇಡ ಅಷ್ಟು
ವಾಯ್ಸ್ ರೈಸ್ ಮಾಡ್ತಾ ಇದ್ದಷ್ಟು ರೇಟ್ ಜಾಸ್ತಿ ಆಗ್ತಾ ಇರುತ್ತೆ.
ಬೇಡ, ಇನ್ನೂರು ತಗೊಳ್ಳಿ ಕೊಡಿ.
ಕೊಡು ಹೋಗ್.